ಆ ಸ್ಥಿತಿಯನ್ನು ಹಾಗೇ ಅನುಭವಿಸ್ತಾ ಕಂಟಿನ್ಯೂ ಮಾಡ್ತಾ ಹೋಗಿ. ಡಯಾಬಿಟಿಸ್ ಸಮಸ್ಯೆಗೆ ಅತ್ಯುತ್ತಮವಾದ ಆಸನವನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇದ್ದೀವಿ. ಮುಂದುವರಿಸ್ತಾ ಹೋಗಿ. ಯಾವುದೇ ಮಾತ್ರೆ ಔಷಧಿಗಳಿಂದಲೇ ಡಯಾಬಿಟಿಸನ್ನು ಕಂಟ್ರೋಲಿಗೆ ತರೋದಕ್ಕೆ ಅತ್ಯುತ್ತಮವಾದ ಆಸನ ಮಂಡೂಕಾಸನ. ಅಲ್ಲೇ ಇದ್ದೀರಾ, ಹಾಗೇ ಇರಿ, ಹಾಗೇ ಇರಿ. ಹೊಟ್ಟೆಯ ಭಾಗದಲ್ಲಿ ನೋವು ಬರುತ್ತೆ, ಒತ್ತಡ ಬರುತ್ತೆ. ನಿಧಾನಕ್ಕೆ ತುಂಬ್ತಾ ಮೇಲೆ ಬನ್ನಿ. ಅಪ್. ಇನ್ನೊಂದು ಬಾರಿ ಮುಂದುವರಿಸ್ತಾ ಹೋಗಿ. ಶ್ವಾಸ ತಗೊಳ್ಳಿ, ಖಾಲಿ ಮಾಡ್ತೀರಾ. ನಿಧಾನ ಮುಂದೆ ಬಾಗಿ, ಡೌನ್. ಮುಂದೆ ಬಾಗಿ, ದೃಷ್ಟಿ ಮುಂದೆ ಇದೆ, ಸೀಟ್ ಮೇಲೆ ಏನಿಲ್ಲ. ಹಾಗೆ ಇರಿ, ಅಲ್ಲೇ ಇರಿ. ಆಸನದ ಸ್ಥಿತಿಯನ್ನು ತಲುಪಿ ಆ ಸ್ಥಿತಿಯನ್ನು ಅನುಭವಿಸ್ತಾ ಇದ್ದೀರಿ. ಆನಂದದಿಂದ ಅನುಭವಿಸಿ. ಯಾವುದೇ ಆಸನವನ್ನು ಪೂರ್ಣ ಶ್ರದ್ಧೆಯಿಂದ.